Hi, welcome back to Anu Kannada channel. ಎಲ್ಲರೂ
ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋ ಬಂದುಬಿಟ್ಟು ನಮ್ಮ ಹಸ್ಬೆಂಡ್ದು birthday celebration ಇದೆ. ಮನೆಯಲ್ಲೇ ಹೇಗೆ CAKE ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ಹಾಗೆ ನಾವು ಬನಶಂಕರಿ ದೇವಸ್ಥಾನಕ್ಕೂ ಕೂಡ ಹೋಗಿದ್ವಿ. ಅಲ್ಲಿನ ವಿಶೇಷತೆ ಎಲ್ಲ ಏನು ಅಂತ ಎಲ್ಲ ಹೇಳಿದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.
Hi, welcome back to Anu Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಮ್ಮ ಮನೆಯವ್ರದ್ದು ಬರ್ತಡೇ ಇದೆ ನಾಳೆ, ಅದಕ್ಕೆ CAKE ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಇವ್ರ ಜೊತೇಲಿ ಇವತ್ತು CAKE ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ರವೆ CAKE ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೈಟು ಹನ್ನೆರಡು ಗಂಟೆಗೆ ಸ್ಪೆಷಲ್ಲಾಗಿ ಏನಾದರೂ ಡೆಕೋರೇಷನ್ ಮಾಡಿಬಿಟ್ಟು ಆಮೇಲೆ CAKE ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ವಿ. ಗೊತ್ತಿಲ್ಲ ಹೆಂಗಾಗುತ್ತೆ ಅಂತ, ಅವ್ರಿಗೆ ಸರ್ಪ್ರೈಸಾಗಿರಲಿ ಅಂತ ಅವ್ರು ಬರೋಷ್ಟೊತ್ತಿಗೆ CAKE ರೆಡಿ ಮಾಡಿಬಿಡೋಣ. ಇನ್ನು ನೈಟು ಡೆಕೋರೇಷನ್ ಮಾಡ್ಕೊಂಡ್ರಾಯ್ತು ಅಂತೇಳಿ ಇವಾಗ CAKE ರೆಡಿ ಮಾಡ್ತಾಯಿದ್ವಿ. ಬನ್ನಿ CAKE ರೆಡಿ ಮಾಡೋಣ. ಇನ್ನು CAKE ಮಾಡೋದಕ್ಕೆ ಒಂದು ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ. ವೈಟ್ ರವೆ ಬರುತ್ತಲ್ಲ ಉಪ್ಪಿಟ್ಟು ಮಾಡೋದು, ಅದನ್ನು. ನೆಕ್ಸ್ಟ್ ಅದಾದಮೇಲೆ ಒಂದು ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ಹಾಲು ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಂಡಿಲ್ಲ ಎಣ್ಣೆ, ಒಂದು ಕಾಲು ಕಪ್ಪಷ್ಟು ಎಣ್ಣೆ ತೊಗೊಂಡಿದ್ದೀನಿ ಅಷ್ಟೇ. ನೆಕ್ಸ್ಟ್ ಅದಾದಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸು ತೊಗೊಂಡಿದ್ದೀನಿ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು. ವೆನಿಲಾ ಎಸೆನ್ಸ್, ಮಾಮೂಲಿ CAKE ಮಾಡೋದಕ್ಕೆ ಬೇಕೇ ಬೇಕು ಬೇಕಿಂಗ್ ಪೌಡರ್. ಬೇಕಿಂಗ್ ಪೌಡರ್ ಇಲ್ಲ ಅಂತಂದರೆ ಈನೋ ಬರುತ್ತಲ್ಲ ಪ್ಯಾಕೆಟ್, ಅದನ್ನಾದರೂ ಹಾಕ್ಕೊಬೋದು. ಈ ಬೇಕಿಂಗ್ ಪೌಡರ್ ಮತ್ತು ಅಡುಗೆ ಸೋಡಾ ಬರುತ್ತಲ್ಲ, ಅದನ್ನ ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದಿಷ್ಟು CAKE ಮಾಡೋಕ್ಕೆ ಬೇಕಿರೋಂಥ ಐಟಮ್ಸು. ಒಂದು ಮಿಕ್ಸಿ ಜಾರ್ ತೊಗೊಂಬಿಟ್ಟು ಇದಕ್ಕೆ ಒಂದು ಕಪ್ ಆಗೋಷ್ಟು ರವೆ, ಆಮೇಲೆ ಒಂದು ಮುಕ್ಕಾಲು ಕಪ್ಪಷ್ಟು ಸಕ್ಕರೆ, ಮೈದಾ ಹಿಟ್ಟು ತೊಗೊಂಡಿದ್ನಲ್ಲ ಸ್ವಲ್ಪ ಮೈದಾ ಹಿಟ್ಟು, ಕಾಲು ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್ ಹಾಕ್ಕೊತಿದ್ದೀನಿ. ಸ್ವಲ್ಪ ಒಂದು ಚಿಟಿಕೆ ಆಗೋಷ್ಟು ಅಡುಗೆ ಸೋ ಅಡುಗೆ ಸೋಡಾ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಆಮೇಲೆ ಬೇಕಂದರೆ ಸ್ವಲ್ಪ ಹಾಕ್ಕೊಳ್ಬೋದು. ಈಗ ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಬ್ಲೆಂಡರ್ ಇಲ್ಲ ಅಂತಂದರೆ ಈ ಥರ ಒಂದು ಮಿಕ್ಸಿನಲ್ಲಿ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಇನ್ನು ಇದು ಈ ಥರ ಆಗಿದೆ. ಇದನ್ನು ಒಂದು ಬೇರೆ ಬೌಲ್ಗೆ ತಕ್ಕೊಂಬಿಡೋಣ. ನೋಡಿ, ಈ ಥರ ಇಷ್ಟು ಗಟ್ಟಿ ಇದೆ ಇದು. ಬೇಕಂದರೆ ಸ್ವಲ್ಪ ನೀರು ಹಾಕ್ಕೊಬೋದು.
ನೆಕ್ಸ್ಟ್ ನಾನು ಇದಕ್ಕೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊತೀನಿ. ನಾನು ಇಷ್ಟೂ ಹಾಕ್ಕೊಳೋದಿಲ್ಲ, ಸ್ವಲ್ಪ ಹಾಕ್ಕೊತೀನಿ, ಮತ್ತು ಜಾಸ್ತಿ ಅನಿಸ್ಬಿಡುತ್ತೆ ಎಣ್ಣೆ. ಒಂದು ಸ್ಪೂನ್ ಆಗುವಷ್ಟು ವೆನಿಲಾ ಎಸೆನ್ಸ್. ನೀಟಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಡ್ರೈ ಫ್ರೂಟ್ಸ್ ಇತ್ತಲ್ಲ, ಇದನ್ನು ಫಸ್ಟ್ ಇದ್ರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಕೊಡಿ, ನಾನು ಮಾಡ್ಕೊತೀನಿ, ಕೊಡಿ. ಬಿಡು ಬಿಡು, ಸಾಕು ಬಿಡು. CAKE ಮಾಡೋದಕ್ಕೆ ನಾನು ಯಾವುದೇ ಥರದ ಮೋಲ್ಡ್ ಯಾವುದು ತೊಗೊಂಡಿಲ್ಲ, ಮನೇಲಿರೋವಂಥ ಒಂದು ಚಿಕ್ಕ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಈ ಥರ ತಳ ದಪ್ಪ ಇರಬೇಕು, ಆಮೇಲೆ ಫುಲ್ಲು ಸಣ್ಣಾಗಿರಬೇಕು, ಹಂಗಿದ್ರೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು, ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ ಹಾಕ್ಬೋದು, ಇಲ್ಲ ಅಂತಂದರೆ ಸ್ವಲ್ಪ ಎಣ್ಣೆ ಹಾಕಿ ಇದೆಲ್ಲ ಕಡೆ ಎಣ್ಣೆ ಎಲ್ಲ ಹಚ್ಬಿಟ್ಟು ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡು ಈ ಥರ ಎಲ್ಲ ಉದುರಿಸ್ಕೊಂಬಿಟ್ರೆ ಅದು ಕರೆಕ್ಟಾಗಿ ಎಲ್ಲ ಕಡೆ ಆಗ್ಬಿಡುತ್ತೆ. ಈ ಥರ ಬಟರ್ ಪೇಪರ್ ಇಲ್ಲ ಅಂತಂದರೆ ಈ ಥರ ಮಾಡ್ಕೊಬೇಕು. ಇದಕ್ಕೆ ಹಾಕ್ಕೊತಾ ಇದ್ದೀನಿ. ತುಂಬ ತೆಳ್ಳಗೂ ಅಲ್ಲ, ತುಂಬ ಗಟ್ಟಿನೂ ಅಲ್ಲ, ಒಂದು ಮೀಡಿಯಮ್ ಆಗಿ ಇರಬೇಕಿದು. ನಾನು ಇದನ್ನು ಕುಕ್ಕರಲ್ಲಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ದಪ್ಪ ಇರುತ್ತಲ್ವ ಕುಕ್ಕರು, ಹಂಗಾಗಿ ಚೆನ್ನಾಗಾಗುತ್ತೆ ಅಂತ. ಇದಕ್ಕೆ ಒಂದು ಒಳಗಡೆ ಕುಕ್ಕರ್ ಒಳಗಡೆ ಇಡೋದು ಬರುತ್ತಲ್ಲ, ಅದನ್ನು ಇಟ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಬಿಸಿ ಆದಮೇಲೆ ಇದನ್ನು, ಇದು ಹೆಂಗೋ ಸೆಟ್ ಆಗಿದೆ ಅಲ್ವ ಎಷ್ಟೋ ತನಕ, ಇದನ್ನು ಇದ್ರೊಳಗಡೆ ಇಟ್ಬಿಟ್ಟು ಒಂದು ಫಾರ್ಟಿ ಮಿನಿಟ್ಸ್ ಬೇಕಾಗುತ್ತೇನೋ ನೋಡ್ತೀನಿ, ಟೈಮ್ ಎಷ್ಟು ಬೇಕಾಗುತ್ತೆ ಅಂತ. ಅದಾದಮೇಲೆ ಗೊತ್ತಾಗುತ್ತೆ. ಇದಕ್ಕೆ ನಾನು ಪ್ಲೇಟ್ ಮುಚ್ಕೊತಾ ಇದ್ದೀನಿ. ಕುಕ್ಕರ್ ಮುಚ್ಚಳ ಮುಚ್ತಾ ಇಲ್ಲ, ಪ್ಲೇಟ್ನೇ ಮುಚ್ಕೊತಾ ಇದ್ದೀನಿ. ಇದು ಹೆಂಗೋ ಫುಲ್ ಕರೆಕ್ಟಾಗಿ ಟೈಟಾಗಿ ಕುತ್ಕೊಳ್ಳುತ್ತೆ, ಹಾಗಾಗಿ ಇದೇ ಪ್ಲೇಟೇ ಮುಚ್ಕೊಂಡಿದ್ದೀನಿ. ಮೀಡಿಯಮ್ ಉರಿನಲ್ಲಿ ಬೇಯಿಸ್ಕೊಬೇಕು. ಫುಲ್ ಜೋರು ಉರಿ ಮಾಡಿಬಿಟ್ರೆ ಎಲ್ಲ ತಳೆಲ್ಲ ಸಿದ್ದಂಗೆ ಆಗಿಬಿಡುತ್ತೆ, ಮೇಲೆಲ್ಲ ಬೆಂದಿರಲ್ಲ. ಹಂಗಾಗಿ ಮೀಡಿಯಮ್ ಇಲ್ಲ ಫುಲ್ಲು ಫ್ಲೇಮ್ ಫುಲ್ಲು ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಬೇಕು.
ಇನ್ನು ನಾನು ಅವರಿಗೆ ಬರೋಕ್ಕೂ ಮುಂಚೆನೇ CAKE ಮಾಡಿ ಎತ್ತಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅವರು ಬೇಗನೆ ಬಂದುಬಿಟ್ರು. ಹಂಗಾಗಿ ಅವರಿಗೆ CAKE ಮಾಡೋದು ಗೊತ್ತಾಗ್ಬಿಡ್ತು. ಸ್ಮೆಲ್ಲೇ ಗೊತ್ತಾಗ್ಬಿಡುತ್ತೆ, ಸ್ವಲ್ಪ ಬೇಗ ಮಾಡಿಟ್ಟೇ ಇದ್ದರೆ ಗೊತ್ತಾಗ್ತಾ ಇರಲಿಲ್ಲ. ಇನ್ನು ಅವ್ರು ಬರೋ ಟೈಮಲ್ಲೇ ಅದು ಇನ್ನೂ ಆಗ್ತಾ ಇತ್ತಲ್ಲ, ಹಂಗಾಗಿ ಅವ್ರಿಗೆ ಗೊತ್ತಾಯಿತು. ಅವರು ಏನು ಹೇಳಲಿಲ್ಲ, ಮೋಸ್ಟ್ಲಿ ಬರ್ತಡೇಗೆ ಅಂತಲೇ ಅಂದ್ಕೊಂಡ್ರೇನೋ ಗೊತ್ತಿಲ್ಲ ನನಗೆ. ನಾನು ಏನು ಹೇಳೋಕ್ಕೋಗಲಿಲ್ಲ, ಸುಮ್ಮನೆ ನಾರ್ಮಲಾಗಿ CAKE ಮಾಡ್ತಾಯಿದ್ದೀನಿ ಅಷ್ಟೇ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಅದಾದಮೇಲೆ ಆ CAKE ಮೇಲ್ಗಡೆ ಬರ್ತಡೇಗೆ ಬರಿಬೇಕಿತ್ತಲ್ಲ ಹ್ಯಾಪಿ ಬರ್ತಡೇ ಅಂತ, ಅದಕ್ಕೆ ನಾನು ಜಾಮ್ನ ತೊಗೊಂಡು ರೆಡಿ ಮಾಡ್ಕೊತಾ ಇದ್ದೆ. ಇದು ಕೇಕಿಂದು ಮಿನಿಮಮ್ ಒಂದು ನಲ್ವತ್ತರಿಂದ ನಲ್ವತ್ತೈದು ನಿಮಿಷ ಅಂತೂ ಟೈಮ್ ತೊಗೊಂತು, ಅಷ್ಟೊಂದು ಟೈಮ್ ತೊಗೊಂತು ಕೇಕು ಇದು ಮಾಡೋದಕ್ಕೆ. ಒಂದು ಸ್ಟಿಕ್ ಏನಾದರೂ ಇಟ್ಬಿಟ್ಟು ನೋಡಿ, ಇದು ಅಂಟ್ಕೊಳ್ಳಿಲ್ಲ ಅಂತ ಅಂದರೆ ಕ್ಲೀನಾಗಿ ಆಗಿರುತ್ತೆ ಕೇಕು. ಮೇಲ್ಗಡೆ ಬರೆಯೋದಕ್ಕೆ ಅಂತ ಜಾಮ್ನ ಸ್ವಲ್ಪ ಸ್ಪೂನಲ್ಲಿ ಎಲ್ಲ ಈ ಥರ ಸ್ಮ್ಯಾಶ್ ಮಾಡ್ಕೊಂಬಿಟ್ರೆ ಫುಲ್ ತೆಳ್ಳಗಾಗ್ಬಿಡುತ್ತೆ. ಅದನ್ನು ಒಂದು ಕವರ್ನಲ್ಲಿ ಹಾಕ್ಬಿಟ್ಟು ಅದರಲ್ಲಿ ನಾನು ಹ್ಯಾಪಿ ಬರ್ತಡೇ ಅಂತ ಬರೋಣ ಅಂತ ಅಂದ್ಕೊಂಡು ರೆಡಿ ಮಾಡಿ ಎತ್ತಿಟ್ಬಿಟ್ಟು ಮಲ್ಕೊಂಡಿದ್ದೆ. ಮಲ್ಕೊಂಡಿದ್ದಾದಮೇಲೆ ಆಮೇಲೆ ಒಂದು ಹನ್ನೆರಡು ಗಂಟೆಗೆ ಒಂದು ಹನ್ನೊಂದುವರೆಗೆ ಎದ್ಬಿಟ್ಟು ಆಮೇಲೆ ಡೆಕೋರೇಷನ್ ಮಾಡಿಬಿಟ್ಟು ಇವ್ರನ್ನ ಎಬ್ಬಿಸೋಣ ಅಂತ ಅಂದ್ಕೊಂಡೆ. ಬಟ್ ನನ್ನ ಮಗಳು ಮಲ್ಕೊಳ್ಳೋದೇ ತುಂಬ ಲೇಟ್ ಮಾಡಿಬಿಟ್ಲು. ಹನ್ನೊಂದುವರೆ ಹನ್ನೊಂದು ಮುಕ್ಕಾಲಾದರೂ ಮಲ್ಕೊತಿರ್ಲಿಲ್ಲ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಮಲ್ಕೊಂಡ್ಳು, ಹನ್ನೊಂದುವರೆ ಹನ್ನೊಂದು ಮುಕ್ಕಾಲಿಗೆ ಮಲ್ಕೊಂಡ್ಳು. ಆಮೇಲೆ ಬಂದ್ಬಿಟ್ಟು ನಾನು ವೀಡಿಯೋ ಮಾಡ್ಕೊತಾ ಇದ್ದೆ, ರೆಡಿ ಮಾಡ್ತಾ ರೆಡಿ ಮಾಡ್ಕೊಂಡು ವೀಡಿಯೋ ಮಾಡ್ಕೊತಾ ಇದ್ದೆ. ನಾನು ಅದು ಹೇಗೆ ಮಾಡೋದು ಇದನ್ನು ಟೆಂಟ್ ಹೌಸ್ ಥರ ಮಾಡ್ಬಿಟ್ಟು ಮಾಡೋಣ, ನನ್ನದು ಮಗಳು ಬರ್ತಡೇ ಹಾಫ್ ಬರ್ತಡೇ ಮಾಡಿದ್ವಿ, ಅದರಲ್ಲಿ ಒಂದು ಸತಿ ಮಾಡಿದ್ವಿ. ಇದನ್ನು ಆವಾಗೆಲ್ಲ ವೀಡಿಯೋ ಮಾಡಿರಲಿಲ್ವಲ್ಲ ನಾನು, ಹಂಗಾಗಿ ಇದನ್ನು ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಆನ್ ಮಾಡಿ ಇಟ್ಟಿದ್ದೀನಿ. ಬಟ್ ಅದು ವೀಡಿಯೋ ಆನೇ ಆಗಿರಲಿಲ್ಲ. ನಾನು ಹಂಗೆ ಕ್ಯಾಮ್ರಾ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದೀನಿ. ಆಮೇಲೆ ನೋಡ್ತಾಯಿದ್ದೀನಿ ವೀಡಿಯೋನೇ ಆಗಿಲ್ಲ ಅಂತ. ಮತ್ತು ಕಟ್ಬಿಟ್ಟು ಬಿಚ್ಚೋದು ಇನ್ನೇನು ಬೇಡ ಅಂತ ಹೇಳ್ಬಿಟ್ಟು ಆಮೇಲೆ ಸುಮ್ಮನೆ ಹಂಗೆ ಮಾಡಿಕೊಂಡೆ. ಇನ್ನು ಎದ್ದು ಬಿಡ್ತಾಳೆ ಅಂತ ಎದ್ದು ಬಿಡ್ತಾರೆ ಹುಡುಗರು ಎದ್ದು ಬಿಡ್ತಾರೆ ಅಂತ ಹೇಳ್ಬಿಟ್ಟು ಸೀನ್ ಬರ್ತಾಯಿತ್ತು. ಅದನ್ನು ಕಂಟ್ರೋಲ್ ಮಾಡಿಕೊಂಡು ಆಮೇಲೆ ಹ್ಯಾಪಿ ಬರ್ತಡೇ ಅಂತೆಲ್ಲ ಹಾಕ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಲೈಟಿಂಗ್ಸ್ ಹೆಂಗೂ ಇತ್ತಲ್ಲ ಮನೇಲಿ, ಲೈಟಿಂಗ್ಸ್ನ ಸ್ವಲ್ಪ ಹಾಕಿದರೆ ಚೆನ್ನಾಗಿ ಕಾಣಿಸುತ್ತೆ ಫುಲ್ ಬೆಳಕಲ್ಲಿ ಅಂತ ಹೇಳ್ಬಿಟ್ಟು ಲೈಟಿಂಗ್ಸ್ ಹಾಕ್ಕೊಂಡೆ. ಇನ್ನು ರಾತ್ರಿಯೇ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ ಜಾಮು ಮತ್ತು ಇದೆರಡೂ ಹಂಗೆ ಎತ್ತಿಕ್ಕಿದ್ನಲ್ಲ, ಇನ್ನು ಎದ್ದ ಮೇಲೇ ಆಮೇಲೆ ಬರೆಯೋಣ ಅಂದಮೇಲೆ ಅಂತ ಅಂದ್ಕೊಂಡು ಆಮೇಲೆ ಎದ್ಮೇಲೆ ಬರಿತಾ ಇದ್ದೆ. CAKE ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ಸಣ್ಣ ರವೆನಲ್ಲಿ ಹಾಕಿದ್ರು ಚೆನ್ನಾಗಿ ಆಗ್ತಿತ್ತು. ನಾನು ಇರಲಿ ಸ್ವಲ್ಪ ಇದೆ ಅಂತ ಹೇಳ್ಬಿಟ್ಟು ದಪ್ಪ ರವೆಯಲ್ಲೇ ಮಾಡ್ಕೊಂಡಿದ್ದು. ಇದನ್ನು ತುಂಬ ಚೆನ್ನಾಗಿ ಬಂದಿತ್ತು. ಅದರಲ್ಲಿ ಡ್ರೈ ಫ್ರೂಟ್ಸ್ ಹಾಕಿದ್ವಲ್ಲ, ಅದೇ ತುಂಬ ಟೇಸ್ಟ್ ಕೊಡ್ತಾಯಿದ್ದಿದ್ದು. ಪಂಪ್ಕಿನ್ ಸೀಡ್ಸ್ ಇದೆಯಲ್ಲ, ಅದು ಮಾತ್ರ ಸಖತ್ತಾಗಿತ್ತು ಅದು.
ನಾನು ಅಂದ್ಕೊಂಡಿರಲಿಲ್ಲ ಎಷ್ಟು ಚೆನ್ನಾಗೇ ಬರುತ್ತೆ ಕೇಕು ಅಂತ, ಎಲ್ಲಿ ಗಟ್ಟಿ ಆಗಿಬಿಡುತ್ತೋ ಅಂತ ಅಂದ್ಕೊಂಡಿದ್ದೆ. ತುಂಬ ಮೆತ್ತಗೆ ಚೆನ್ನಾಗಿತ್ತು. ಈ ಮೇಲ್ಗಡೆ ಬರುತ್ತಲ್ಲ ಅದನ್ನೆಲ್ಲ ಕ್ಲೀನಾಗಿ ಒಂದು ಲೇಯರ್ ತೊಗೊಂಬಿಟ್ಟು ಅದನ್ನ ಫುಲ್ಲು ಒಂದು ಕ್ಲೀನಾಗಿ ಸಮ ಮಾಡಿಕೊಂಡು ಈ ಒಂದು ಜಿಪ್ ಲಾಕ್ ಕವರ್ ಬರುತ್ತಲ್ಲ ಅದರೊಳಗಡೆ ಜಾಮ್ ಹಾಕ್ಬಿಟ್ಟು ಅದೊಂದು ಸ್ವಲ್ಪ ಓಪನ್ ಮಾಡಿಕೊಂಡು ನಾನು ಅದ್ರ ಮೇಲೇ ಹ್ಯಾಪಿ ಬರ್ತಡೇ ಅಂತ ಬರ್ಕೊಂಡೆ. ನಾನು ಮತ್ತು ಕ್ರೀಮ್ ತೊಗೊಂಡು ಬಂದು ಮಾಡ್ಬೋದಾಗಿತ್ತು. ಇನ್ನು ಒಂದು ಸ್ವಲ್ಪ ಚಿಕ್ಕ ಕೇಕಿಗೆ ಅಷ್ಟೊಂದೆಲ್ಲ ಕ್ರೀಮ್ ತೊಗೊಂಬರೋದು ಇನ್ನೇನು ಬೇಡ ಅಂತ ಅಂದ್ಕೊಂಡು ಇದೇ ಥರ ಮನೆಯಲ್ಲೇ ಒಂದು ಸತಿ ಟ್ರೈ ಮಾಡಿ ನೋಡೋಣ, ಹೆಂಗೂ ಗೊತ್ತಾಗುತ್ತೆ, ನನಗೂ ಒಂದು ಸ್ವಲ್ಪ ಐಡಿಯಾ ಬರುತ್ತೆ ಅಂತೇಳ್ಬಿಟ್ಟು ಈ ಥರ ಟ್ರೈ ಮಾಡಿದೆ. ಚೆನ್ನಾಗಿ ಬಂತು ನಿಜ. ಅದು ಎಷ್ಟು ಚೆನ್ನಾಗಿ ಬಂತು ಅಂದರೆ ಏನು ಇದು ಯಾವುದ್ರಲ್ಲಿ ಮಾಡಿದ್ದೀವಿ ಅಂತಲೇ ಅನಿಸಲ್ಲ, ಅಷ್ಟೊಂದು ಚೆನ್ನಾಗಿ ಬಂತು ಜಾಮಲ್ಲಿ. ಯಾವಾಗಾದರೂ ನೀವು ಈ ಥರ ಮಾಡೋದಾದರೆ ಒಂದು ಸತಿ ಈ ಥರ ಟ್ರೈ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಇನ್ನು ನಾನು ಇದನ್ನೆಲ್ಲ ಇಷ್ಟೆಲ್ಲ ಮಾಡೋ ಅಷ್ಟೊತ್ತಿಗೆ ಆಲ್ರೆಡಿ ಒನ್ ಒನ್ ತರ್ಟಿನೇ ಏನೋ ಒನ್ ಒನ್ ಓ ಕ್ಲಾಕ್ ಆಗ್ತಾ ಬಂದಿತ್ತು. ಇದಿಷ್ಟು ಮಾಡಿಬಿಟ್ಟು ಆಮೇಲೆ ಅವ್ರನ್ನ ನಾನು ಎಬ್ಬರಿಸಿದೆ. ನನಗೆ ಈ ಥರ ಏನಾದರೂ ಸರ್ಪ್ರೈಸ್ ಕೊಡಬೇಕು, ಈ ಥರ ಏನಾದರೂ ಅವರಿಗೆ ಗೊತ್ತಿಲ್ದಂಗೆ ಮಾಡಿಬಿಟ್ಟು ಅವ್ರಿಗೆ ಆಮೇಲೆ ಏನಾದರೂ ಹೇಳ್ಬೇಕು, ಅವ್ರು ಸಡನ್ನಾಗಿ ನೋಡಿಬಿಟ್ಟು ಅವ್ರಿಗೆ ಫುಲ್ ಖುಷಿ ಅನ್ನಿಸ್ಬೇಕು, ಈ ಥರ ನನಗೆ ಜಾಸ್ತಿ ಅನ್ನಿಸ್ತಾ ಇರುತ್ತೆ. ಹಂಗಾಗಿ ನಾನು ಲಾಸ್ಟ್ ಟೈಮ್ ಆ್ಯನಿವರ್ಸರಿನಲ್ಲೂ ಈ ಥರ ಮಾಡಿದ್ದೆ, ಆಮೇಲೆ ಇದು ಬರ್ತಡೇಗೂ ಮಾಡೋಣ ಅಂತ ಹೇಳ್ಬಿಟ್ಟು ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ನನಗೆ ಈ ಥರ ಎಲ್ಲ ಮಾಡೋದಂದ್ರೆ ತುಂಬ ಇಷ್ಟ ಆಗುತ್ತೆ. ಹಂಗಾಗಿ ನಾನು ಅವ್ರಿಗೆ ಈ ಥರ ಸರ್ಪ್ರೈಸ್ ಕೊಟ್ಟೆ ಈ ಸತಿ ಬರ್ತಡೇನಲ್ಲಿ. ಇನ್ನು ಅವ್ರಿಗೆ ಅಂತೇಳ್ಬಿಟ್ಟು ನಾನು ಒಂದು ಬೆಳ್ಳಿದು ಇದು ಬರುತ್ತಲ್ಲ ಕಡ, ಅದನ್ನು ತೊಗೊಂಡು ಬಂದಿದ್ದೆ. ಬಟ್ ಅವ್ರದ್ದೇ ದುಡ್ಡು ಕೊಡೋದು ಮಾತ್ರ ನಾನು ಸರ್ಪ್ರೈಸಾಗಿ ಕೊಡ್ತಾ ಇರೋದು ಅಷ್ಟೇ. ಇದರಲ್ಲೇನು ನಾನು ದುಡ್ದು ಕೊಡ್ತಾಯಿದ್ದೀವಿ ಅಂತ ಏನೂ ಇಲ್ಲ ಇದರಲ್ಲಿ. ಅವ್ರ ದುಡ್ಡನ್ನೇ ನಮಗೆ ಅಂತ ಏನಕ್ಕಾದ್ರೂ ಖರ್ಚಿಗೆ ಕೊಟ್ಟಿರ್ತಾರಲ್ಲ, ಅದನ್ನೇ ಅವಾಗ ಇವಾಗ ಎತ್ತಿಟ್ಕೊಂಡ್ಬಿಟ್ಟು ಅವ್ರಿಗೆ ಗೊತ್ತಿಲ್ಲದಲೇ ಹೋಗಿ ತೊಗೊಂಡು ಬಂದುಬಿಟ್ಟು ಅವರಿಗೆ ಸರ್ಪ್ರೈಸ್ ಗಿಫ್ಟ್ ಕೊಡೋಣ ಅಂತೇಳ್ಬಿಟ್ಟು ರೆಡಿ ಮಾಡಿದ್ದೆ. ಅವ್ರಿಗೆ ತೊಗೊಳ್ರಿ ಅಂತಂದರೆ ಅವ್ರು ತೊಗೊಳಕ್ಕೆ ಹೋಗಲ್ಲ. ಹಂಗಾಗಿ ಅವ್ರಿಗೆ ಗೊತ್ತಿಲ್ದಂಗೆ ತೊಗೊಂಬಂದುಬಿಟ್ರೆ ಸುಮ್ಮನೆ ಆರಾಮಾಗಿ ಹೆಂಗೂ ತಂದಿರ್ತೀವಿ, ವಾಪಸ್ ಕೊಡೋದಿರಲ್ವಲ್ಲ, ಹಂಗಾಗಿ ತೊಗೊಂಡೇ ತೊಗೊತಾರೆ. ಇನ್ನು ನಾನು ಅವತ್ತಿಂದ ಹೇಳ್ತಿದ್ದೆ ತೊಗೋ ತೊಗೋ ಅಂತ, ತೊಗೊತಾನೆ ಇರಲಿಲ್ಲ. ಹಂಗಾಗಿ ನಾನು ಈ ಥರ ಆದರೆ ತೊಗೊತಾರೆ ಅಂತ ಐಡಿಯಾ ಬಂತು, ಹಂಗಾಗಿ ತೊಗೊಂಡು ಬಂದುಬಿಟ್ಟಿದ್ದೆ. ಫುಲ್ ಡೆಕೋರೇಷನ್ ಎಲ್ಲ ಮಾಡಾದ್ಮೇಲೆ ಲಾಸ್ಟ್ ಒಂದು ವೀಡಿಯೋ ಮಾಡ್ಕೊಂಡಿದ್ದೆ. ನಾನು ಫುಲ್ ಡೆಕೋರೇಷನ್ ಮಾಡಿದ್ದು ಈ ಥರ ಸಿಂಪಲಾಗಿ ಬಂದಿದೆ, ಫುಲ್ ಗ್ರ್ಯಾಂಡ್ ಇಲ್ಲ ಏನಿಲ್ಲ. ಅದರೊಳಗಡೆ ಅವ್ರಿಗೆ ಕುತ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಚಿಕ್ಕ ಮಕ್ಳಿಗೆ ಚೆನ್ನಾಗ್ತಿತ್ತು, ಸ್ವಲ್ಪ ದೊಡ್ಡದಾಗಿ ಮಾಡಿದ್ದಿದ್ರೆ ಚೆನ್ನಾಗಿ ಅನ್ನಿಸ್ತಿತ್ತು ಅಂತ ಅನ್ನಿಸ್ತು. ಅಲ್ಲಿ ಅದು ನೆಟ್ಟಿದ್ದಿದ್ದೇ ಅಷ್ಟಲ್ವ, ಹಂಗಾಗಿ ಜಾಸ್ತಿ ಆಗಲಿಲ್ಲ.
ಎಷ್ಟೊತ್ತು ಮಾಡ್ತೀಯ ಬಾ ಇಲ್ಲಿ.
ನನಗೆ ಅಲ್ಲಿ ಕಟ್ಟೋದಕ್ಕೂ ಸ್ವಲ್ಪ ಅಷ್ಟು ಕಂಫರ್ಟಬಲ್ ಅನ್ನಿಸ್ಲಿಲ್ಲ, ಹಾಗಾಗಿ ಅದರಲ್ಲೇ ಮಾಡ್ಕೊಂಡಿದ್ದೆ. ಇನ್ನು ಅವ್ರನ್ನ ಎಬ್ಬರಿಸ್ತಾ ಇದ್ದೀನಿ, ಎದ್ದು ಬರ್ತಾರೆ ಇವಾಗ.
Wish happy birthday, wish happy birthday.
ಟನ್ ಟಡಾನ್. ನಮ್ಮ ಅಪ್ಪಂಗೆ ಹೇಳಿರ್ಲಿಲ್ಲ ಅಲ್ವಾಪ್ಪ? ಅವನು ಆವಾಗಲೇ ಮಲ್ಕೊಂಡುವಾಗ ಹೇಳ್ದ ನನ್ನ ಹತ್ರ
ನನ್ನ ಮಗನಿಗೆ ಗೊತ್ತಿತ್ತು ನಾನು ಈ ಥರ ಎಲ್ಲ ಸರ್ಪ್ರೈಸ್ ಕೊಡೋಣ, ನಾಳೆ ಪಪ್ಪನ ಬರ್ತಡೇ ಇದೆ ಅಂತ ಎಲ್ಲ ಹೇಳಿದ್ದೆ.
ಅಂತ ಅಲ್ವಾ ಯಶ್ವಿ?
ಅವನು ಅಂತೆಲ್ಲ ಹೇಳ್ಬಿಟ್ಟು ಅವನಿಗೂ ಫುಲ್ ಖುಷಿ ಆಗ್ಬಿಟ್ಟಿತ್ತು, CAKE ಮಾಡ್ತಾರೆ ಹಿಂಗೆಲ್ಲ ಸರ್ಪ್ರೈಸ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ನೈಟು ನಾನು ಮಲ್ಕೊಳ್ಳುವಾಗ ಒಂದು ಸತಿ ಹೇಳ್ಬಿಟ್ಟು ಮಲ್ಕೊಂಡ, ಅಪ್ಪಂಗೆ ಏನು ಹೇಳೋದು ಬೇಡ ಸುಮ್ಮನಿರು ಅಂತ. ಪಾಪ ಅವನು ಆಮೇಲೆ ನನ್ನ ಮಗಳು ಮಲ್ಕೊಳೋಷ್ಟೊತ್ತಿಗೆ ಅವನಿಗೂ ನಿದ್ದೆ ಬಂದ್ಬಿಟ್ಟು ಅವನು ಮಲ್ಕೊಂಡಿದ್ದ. ಆಮೇಲೆ ಎಬ್ಬರ್ಸ್ಕೊಂಡು ಕರ್ಕೊಂಡು ಬಂದರು ನೋಡೋಣ ಅಂತ, ಅವ್ನು ಫುಲ್ ನಿದ್ದೆ ಇತ್ತಲ್ಲ ಹಂಗಾಗಿ ಮತ್ತೆ ಹೋಗಿ ಮಲ್ಕೊಂಡ.
Happy birthday to dear.
Hmm. Thank you.
First ನೀನು think. Happy birthday.
Thank you. Hmm.
ಅಲ್ಲಿ ಕೆಳಗೆ
Mm-hmm.
ಏನಿರ್ಬೋದು ಗೆಸ್ ಮಾಡಿ ನೋಡೋಣ.
Mm-hmm.
Guess ಮಾಡಿ ನೋಡೋಣ.
ಉಂಗುರ,
ಅಲ್ಲ,
ಕೈ ಹಾಕೊಂಡು ಬ್ರೇಸ್ಲೆಟ್. ಹ್ಞೂ ಹ್ಞೂ
ಹೆಂಗೈತೆ? ಚೆನ್ನಾಯ್ತು.
ಹ್ಞೂ
ಹಾಕೊಂಡು ನೋಡು, ಸೈಜ್ ಆಗುತ್ತೆ.
ಮನೆಯಲ್ಲಿ ಹಳೇದೊಂದಿತ್ತು, ಅದನ್ನು ತೊಗೊಂಡೋಗಿ ನಾನು ಅದೇ ಸೈಜಲ್ಲಿ ಅಳತೆ ತೊಗೊಂಡು ಬಂದಿದ್ದೆ. ಸ್ವಲ್ಪ ಇವರಿಗೆ ಟೈಟ್ ಅನ್ನಿಸ್ತಾ ಇತ್ತು. ನಾನು ಎಕ್ಸ್ಚೇಂಜ್ ಹೇಳಿ ಬಂದಿದ್ದೆ, ಹೆಂಗಾದರೂ ಇರಲಿ ಅಂತ ಹೇಳ್ಬಿಟ್ಟು. ಆಮೇಲೆ ಇರಲಿ ಪರವಾಗಿಲ್ಲ ಇವತ್ತು ಹಾಕ್ಕೊಂಡಿರೋಣ, ನಾಳೆ ಬೇಕಾದರೆ ಎಕ್ಸ್ಚೇಂಜ್ ಮಾಡಿದರೆ ಆಯಿತು ಅಂತ ಹೇಳಿದರು. ಹಾಗಾಗಿ ನೆಕ್ಸ್ಟ್ ಡೇ ಹೋಗ್ಬಿಟ್ಟು ನಾವು ಆಮೇಲೆ ಎಕ್ಸ್ಚೇಂಜ್ ಮಾಡ್ಕೊಂಡು ಬಂದ್ವಿ. ಇನ್ನು ಕೇಕೆಲ್ಲ ತಿನ್ಕೊಂಡು ಆಮೇಲೆ ಮತ್ತೆ ಮಗಳಿದ್ದಿದ್ಲು, ಅವಳನ್ನ ಮತ್ತೆ ಸ್ವಲ್ಪ ಜೋಲಿಲಿ ಹಾಕಿ ತೂಗ್ಬಿಟ್ಟು ಮತ್ತೆ ಮಲಗಿಸಿ, ಇನ್ನು ಇದೆಲ್ಲ ಮಿಸ್ ಮಾಡ್ಕೊಂಡೆ ಯಶ್ವಿಕ್ಕು ಅಂತ ಹೇಳ್ಬಿಟ್ಟು ಬೆಳಗ್ಗೆ ಮತ್ತೆ ರೀಕ್ರಿಯೇಟ್ ಮಾಡಿಬಿಟ್ಟು ಮತ್ತೆ ಅವನು ಅವನಿಗೋಸ್ಕರ ಅಂತ ಹೇಳ್ಬಿಟ್ಟು ಮತ್ತೆ ಮಾಡ್ತಾಯಿದ್ವಿ. ಅವನಿಗೆ ಏನು ಇರಲಿಲ್ವಲ್ಲ ಅದಕ್ಕೇ ಹೇಳ್ತಾನೆ ನೋಡಿ.
ಯಶ್ವಿಕ್ ಏನು ಹೇಳ್ತಾನೆ?
ಹ್ಞೂ
ಏನು ಮಾ ಏನು ಮಾಡ್ಬೇಕಪ್ಪ?
ಕಣ್ಣು ಮುಚ್ಕೊಂಡು ಬಾ, ಆಮೇಲೆ ತೆಗಿ, ಲೈಟ್ ಹಾಕ್ತೀವಿ, ವಾವ್,
ಹ್ಞೂ
ಕಣ್ ಮುಚ್ಕೊಂಡ್ ಬಾ.
Good morning.
ಇದು ಕಣ್ ಮುಚ್ಕೊಂಡ ಇರು. ನಾನು ಅನು ಬಂದಿತ್ತು, ಬಾ.
Hmm. Chuti, good morning.
ರೈಟಾಗಿ ನಿಂತ್ಕ.
ಸ್ಟ್ರೈಟಾಗಿ ನಿಂತ್ಕೊಬೇಕಲ್ಲ, ಇಲ್ಲ ಸ್ವಲ್ಪ ಹಿಂಗೆ.
ರೈಟ್.
ನೀನು ಕಾಣಲ್ಲ, ಸ್ಟ್ಯಾಂಡ್ ಉದ್ದು ಕಾಣ್ ಮಾಡ್ಬೇಕು.
Good morning, Chuti.
Happy birthday, happy birthday.
Thank you. ನೀನು ಬರ, ನೀನೇನೆ ಇಲ್ಲೇಗಿದ್ದೀಯಾ? ನೀನೇ ಬರ. ಹ್ಞೂ, ಫೋನ್ ಮಾಡ್ತಿದ್ದೆ ನೀನೆಲ್ಲ ಇಲ್ಲಿ.
ನನಗೂ ಜಾಗ ಕೊಡು.
ಚೇಟೆ, ಹ್ಯಾಪಿ ಬರ್ತ್ಡೇ. ಹ್ಞೂ, ನಡ್ರಿ.
ಬಿಟ್ಟೆ, ನೀನು ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲೇ.
ಹ್ಞೂ.
ನನಗೆ ರಾತ್ರಿ ಅವನು ಮಲ್ಕೊಂಬಿಟ್ಟಿದ್ನಲ್ಲ, ಅವನು ಇಲ್ದಲೇ ಮಾಡಿದ್ದು ನನಗೆ ಒಂದು ಸ್ವಲ್ಪ ಬೇಜಾರು ಅನ್ನಿಸ್ತಾಯಿತ್ತು.
ನೀನು ಬರೋಕ್ಕಾಗಲ್ಲ.
ಅವನೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಹೇಳಿ ಇಬ್ಬರು ಮಾತಾಡ್ಕೊಂಡಿದ್ವಿ. ಹಾಗಾಗಿ ಇರಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಬೆಳಗ್ಗೆ ಇನ್ನೊಂದು ಸತಿ ಮಾಡೋಣ ಅಂಥೇಳಿ ನಾನೇ ಹೇಳಿದೆ.
ಒಳಗಡೆ, ನೀನು ಒಳಗಡೆ
ಅದಕ್ಕೆ ಹ್ಞೂ ಅಂತ ಹೇಳ್ಬಿಟ್ಟು ಅವನಿಗೊಂಥರ ಹೊಸ್ದಾಗಿ ಅನ್ನಿಸ್ತು, ಅವನಿಗೂ ಒಂಥರ ಅವನಿಗೂ ಖುಷಿ ಅನಿಸುತ್ತಲ್ವ. ಈ ಥರ ಮಕ್ಳಿಗೆ ನಾವೇನಾದರೂ ತೋರಿಸ್ತಾ ಇದ್ದರೆ ಅವ್ರ ಆಲೋಚನೆಗಳು ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ.
ಆಫ್ ಮಾಡಬೇಕು ಸಾಕು.
ನಮ್ಮನ್ನು ನೋಡಿ ಅವ್ರು ಕಲಿಯೋದು ತುಂಬ ಇರುತ್ತೆ.
ತರ್ಲಾ?
ಯಾಕೆಂದರೆ ಅವರಿಗೆ ಯಾವುದು ಏನು ಹೆಂಗಿರುತ್ತೆ ಅನ್ನೋದು ಗೊತ್ತಿರಲ್ಲ. ಹಂಗಾಗಿ ನಾವೇನು ಮಾಡ್ತೀವೋ ಅದನ್ನೇ ಅವ್ರು ಕಲ್ ಕಲಿತಾ ಹೋಗ್ತಿರ್ತಾರೆ. ಇನ್ನು ಬೆಳಗ್ಗೆ ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಅವತ್ತು ಹೆಂಗಿದ್ರು ಶನಿವಾರ ಇತ್ತಲ್ವ ಅಂತ ಹೇಳಿ ಮನೆ ಹತ್ರನೇ ಇರೋ ಆಂಜನೇಯ ದೇವಸ್ಥಾನಕ್ಕೆ ಬೆಳಗ್ಗೆನೇ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಇನ್ನು ಸಾಯಂಕಾಲ ಬನಶಂಕರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ವಿ. ನಾನು ಎಲ್ಲಾದರೂ ರೆಡಿ ಆಗಂಗಿಲ್ಲ, ಇನ್ನು ನನ್ನ ಮಗಳು ಸ್ಟಾರ್ಟ್ ಮಾಡಿಬಿಡ್ತಾಳೆ, ಎಲ್ಲೋ ರೆಡಿಯಾಗಿದ್ದಾರೆ ಇವರೆಲ್ಲೋ ಹೋಗ್ತಿದ್ದಾರೆ ಅಂತ ಅವಳ ಮೈಂಡಲ್ಲಿ ಬಂದುಬಿಡುತ್ತೆ ಅದು. ಹಂಗಾಗಿ ಆಮೇಲೆ ಎಲ್ಲೂ ಬಿಡೋದೇ ಇಲ್ಲ ನಾವು ರೆಡಿ ಆಗಿಬಿಟ್ರೆ. ಮತ್ತೇನು ಕೆಲಸ ಮಾಡ್ಕೊಳ್ಳೋಕ್ಕೂ ಕ್ಲೀನಾಗಿ ಬಿಡಲ್ಲ, ಅಳ್ತಾನೇ ಇರ್ತಾಳೆ. ಆಮೇಲೆ ಎತ್ಕೊಂಡೆಲ್ಲ ಕ್ಲೀನಾಗಿ ಮಾಡ್ಕೊಬೇಕಾಗುತ್ತೆ. ಅದಾದಮೇಲೆ ಸಾಯಂಕಾಲ ನಾವು ಬನಶಂಕರಿ ದೇವಸ್ಥಾನಕ್ಕೆ ಹೋಗಿದ್ವಿ. ಬೆಂಗಳೂರಲ್ಲಿ ಫೇಮಸ್ ಅಂತಲೇ ಹೇಳ್ಬೋದು ದೇವಸ್ಥಾನ.
ಇನ್ನು ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ದೇವಸ್ಥಾನದಲ್ಲಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಈಚೆಗಡೆ ಒಂದು ಶಾಕಾಂಬರಿ ದೇವಸ್ಥಾನ ಅಂತ ಇದೆ. ಅದರ ಆಪೋಸಿಟ್ಟಲ್ಲಿ ಒಂದು ಕಲ್ಲಿನ ವಿಗ್ರಹ ಥರ ಇರುತ್ತೆ. ಅಲ್ಲಿ ನಮ್ಮ ಎರಡು ಕೈಯನ್ನು ಇಟ್ಬಿಟ್ಟು ನಾವೇನಾದರೂ ಬೇಡ್ಕೊಂಡ್ರೆ ಅದು ನಮ್ಮ ಕೈ ಮೂವ್ ಆಗ್ತಾ ಹೋಗುತ್ತೆ ಮುಂದಕ್ಕೆ. ಏನಾದರೂ ನಾವು ಅಂದ್ಕೊಂಡಿದ್ದು ನೆರವೇರುತ್ತೆ ಅಂದರೆ ಅದು ಮೂವ್ ಆಗ್ತಾ ಬರುತ್ತೆ, ಇಲ್ಲ ಅಂತಂದರೆ ಅದು ಅಲ್ಲೇ ಸ್ಟ್ರಕ್ ಆಗಿಬಿಡುತ್ತೆ. ಈ ಥರ ಒಂದು ನಂಬಿಕೆಗಳು ಈ ದೇವಸ್ಥಾನದಲ್ಲಿದೆ. ನೀವು ಯಾವಾಗಾದರೂ ಇಲ್ಲಿಗೆ ಬಂದರೆ ಈ ಥರ ಏನಾದರೂ ಅಂದ್ಕೊಂಡು ಮಾಡೋದಿದ್ದರೆ ಒಂದು ಸತಿ ಬಂದು ಒಂದು ಸತಿ ಟ್ರೈ ಮಾಡಿ ನೋಡಿ. ದೇವಸ್ಥಾನದಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚೋದಂತೂ ತುಂಬ ಫೇಮಸ್ಸು. ಶುಕ್ರವಾರ ಮಂಗಳವಾರ ಬಂತು ಅಂದರೆ ಫುಲ್ ಜನ ಜಾಸ್ತಿನೇ ಇರ್ತಾರೆ ಅಂತ ಹೇಳ್ಬೋದು. ಅದಾದಮೇಲೆ ಸಾಯಂಕಾಲ ಹೋಟ್ಲಿಗೆ ತುಂಬ ದಿವಸ ಆಗಿತ್ತು ಊಟ ಮಾಡ್ಕೊಂಡೋಗಿ, ಹಂಗಾಗಿ ಆಚೆನೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಹೋದ್ವಿ. ಮನೆಗೆ ಹೋದ್ಮೇಲೆ ಅವ್ರ ಫ್ರೆಂಡ್ಸ್ ಬಂದಿದ್ದರು. ಫ್ರೆಂಡ್ಸ್ ಬಂದುಬಿಟ್ಟು ಅವರು ಸ್ವಲ್ಪ CAKE ತೊಗೊಂಬಂದ್ಬಿಟ್ಟು ನಾವೊಂದು CAKE ಕಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು CAKE ಕಟ್ ಮಾಡಿಸ್ತಾಯಿದ್ರು. ಇನ್ನು ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು ಒಂದು CAKE ಕಟ್ ಮಾಡಿಸಿದ್ವಿ. ಇದಿಷ್ಟು ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ನಾನು ಈ ವಿಡಿಯೋ ಹಾಕೋದು ತುಂಬಾ ಲೇಟ್ ಆಗೋಯಿತು. ನನ್ನ ಮೊಬೈಲ್ ಬೇರೆ ಸ್ವಲ್ಪ ಸರಿ ಇರಲಿಲ್ಲ, ಹಂಗಾಗಿ ಅದನ್ನು ಸ್ವಲ್ಪ ರಿಪೇರಿ ಮಾಡಿಸ್ಕೊಂಡು ಅದಾದಮೇಲೆ ನಾನು ವೀಡಿಯೋಸ್ಗಳಿಗೆಲ್ಲ ಎಡಿಟ್ ಮಾಡಿಬಿಟ್ಟು ಹಾಕೋದು ತುಂಬ ಲೇಟ್ ಆಗೋಯಿತು.
ಹಾ, ಸೂಪರ್. ನಿಂದು ಬರ್ತಡ, ನೀನ್ ತಿನ್ನು ಫಸ್ಟ್.
ನೆಕ್ಸ್ಟ್ ಇನ್ಮೇಲೆ ನೆಕ್ಸ್ಟ್ ವೀಡಿಯೋಸ್ ಬರ್ತಾ ಇರುತ್ತೆ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೆ ಶೇರ್ ಮಾಡಿ ವೀಡಿಯೋನ ಅಂತ ಹೇಳ್ತಾ ಇದ್ದೀನಿ. Thank you.